ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ ಸರ್.
ಸರ್, ಜೀತೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, ಕಳಿಸಿದ್ದೀನಿ.
ಮಾಡಲ್ ಎಷ್ಟು ಗಾಡಿ?
Sir, 2019 sir.
19 ಮಾಡಲ್. Owner?
Single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಫ್ರೆಶ್ ಇದೆ ಸರ್, ಎಲ್ಲ ರನ್ನಿಂಗ್.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ?
83,000 ಆಗಿದೆ ಸರ್.
83,000 ಹೊಡೈತೆ.
ಹ್ಞೂ.
Tyre condition?
ಹಿಂದೆ ಟೈರು ಸೀಲ್ಡ್ ಸರ್, ಹೊಸವು. ಮುಂದೆ ಒಂದು 60% ಐತೆ. Sealed engine.
Running ಎಷ್ಟಾಗಿದೆ?
83.
83. ಇಂಜಿನ್ ಕೆಲಸ ಏನು ಬಂದಿಲ್ಲ?
ಏನಿಲ್ಲ.
ಜೀತೋ ಪ್ಲಸ್ ಸ್ಟ್ರಾಂಗ್ ಇದು?
Jeeto sir, 7.6.
9 point. Extra fitting ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಒಳಗಡೆ ಸಿಸ್ಟಮ್ ಇದೆ. ಹಿಂದೆ ಪೇಂಟ್ ಆಗಿದೆ, ಇದು
ತೊಟ್ಟಿ ಪೇಂಟ್ ಆಗಿದೆಯಾ?
ತೊಟ್ಟಿ ಪೇಂಟ್ ಆಗಿದೆ. ಎಫ್ಸಿಗೆ ಹೋಗಿದ್ವಲ್ಲ.
ಹಾಂ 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 ಗಾಡಿ ಕಂಡೀಷನ್ ನೀಟಾಗೈತೆ?
ಸರ್?
ಗಾಡಿ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹಾಂ, ಸೂಪರ್ ಆಗಿದೆ ಸರ್.
ಎಷ್ಟು ಬರುತ್ತೆ ಮೈಲೇಜು? 25ರ ಮೇಲೆ ಬರ್ತದೆ?
25 ಬರುತ್ತೆ ಸರ್, 24, 25.
ಹ್ಞೂ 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 ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಸರ್, ಕೋಲಾರ ಡಿಸ್ಟಿಕ್ಕು, ಮುಳಬಾಗಿಲು ತಾಲೂಕು, ಮುಳಬಾಗಿಲು ಇದೆ ಇರೋದು.
ಮುಳಬಾಗಿಲು.
ಹ್ಞೂ.
ಅಲ್ಲಿ ಲೋಕಲ್ಲ?
ಹೌದು ಸರ್, ಲೋಕಲ್ ಇಲ್ಲಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 3.20 ಹೇಳ್ತೀವಿ. ಫೈನಲ್ 3.10 ಆದರೆ ಕೊಡ್ತೀವಿ.
3.10 ಕೊಡ್ತೀರಾ?
ಹ್ಞೂ.
1,000 ಹೆಚ್ಚು ಕಮ್ಮಿ.
ಹಾಂ.
Mahindra Jeeto ಮಾಡಲ್ ಎಷ್ಟು ಗಾಡಿ ಇದು?
2019.
19. Owner?
Single owner sir.
Documents ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ. ಇವಾಗ ಒಂದು ವಾರ, ಒಂದು ತಿಂಗಳಾಗಿದೆ ಸರ್ ಎಲ್ಲ ಮಾಡಿಸಿ. FC insurance, FC 2 ವರ್ಷ ಐತೆ. ಇನ್ಸೂರೆನ್ಸು ಒಂದು ವರ್ಷ ಆಗಿದೆ.
3.10 ಫೈನಲಾ?
ಹ್ಞೂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಅದು ಕಾಟನ್ ಓಡಿಸ್ಕೊಂಡು ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
600 ಕೆಜಿ ಕೂಡ ಹಾಕಿಲ್ಲ ಅದು.
ಹೌದಾ?
ನಮ್ದು ಓನ್ ಯೂಸ್ಗೆ ಇಟ್ಕೊಂಡಿರೋದು.
ಹ್ಞೂ ಹ್ಞೂ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು sir.
Thank you.
Okay.